ವಿಧುಶೇಖರ ಭಾರತೀ ಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ಈ ಹೆಬ್ಬಸೂರಿನ ಪರವಾಗಿ, ಜನತೆಯ ಪರವಾಗಿ, ಶಂಕರ ಮಠದ ಪರವಾಗಿ ಭಕ್ತಿಪೂರ್ವಕವಾಗಿರತಕ್ಕಂತಹ, ಹೃದಯಪೂರ್ವಕವಾದಂತಹ, ಗೌರವಪೂರ್ವಕವಾದಂತಹ, ಪ್ರಣಾಮಪೂರ್ವಕವಾದಂತಹ ಸ್ವಾಗತಗಳನ್ನು, ಮಾತುಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಗುರುಗಳ ದರ್ಶನ ಮಾಡಬೇಕು, ಅವರ ಉಪದೇಶನಗಳನ್ನು ಕೇಳಬೇಕು, ಅವರ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ನಮಗೆ ಬೇಕು ಅಂತ ಹೇಳಿ ಬಂದಿರುವಂತಹ ಎಲ್ಲ ಭಕ್ತ ಜನತೆ, ಅವರೆಲ್ಲ ನೀವೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಸ್ವಾಗತ. ಭಿನ್ನವೃತ್ತಳೆಯನ್ನು ಗುರುಗಳಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳಿ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀ ಜಗದ್ಗುರು ಆದಿಶಂಕರ ಭಗವತ್ಪಾದ ಗುರವೇ ನಮಃ. ಶ್ರೀ ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾಪೀಠ ಗುರು ಪರಂಪರಾಯೈ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ ಇಲ್ಲಿದೆ. ದಕ್ಷಿಣಾಮ್ನಾಯ ಶಾರದಾಪೀಠ ಶೃಂಗೇರಿ, ಹೆಬ್ಬಸೂರು ಶ್ರೀ ಶಂಕರಮಠ, ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ, ಕರ್ನಾಟಕ ರಾಜ್ಯ. ಉಮಾಪುತ್ರಂ ಗಣಪತಿಂ ದುರ್ಗಾಂ ಸ್ಕಂದಂ ಮಹೇಶ್ವರಂ ನಮಾಮಿ ಕರುಣಾ ಸಾಂದ್ರಂ ಸೀತಾರಾಮಂ ಜಗತ್ಪ್ರಭುಂ. ವೇದ ವೇದಾಂತ ನಿಷ್ಣಾತಂ ಪದವಾಕ್ಯ ವಿಶಾರದಂ ತತ್ವಜ್ಞಾನ ಪ್ರದಾತಾರಂ ಭಾರತೀ ತೀರ್ಥಮಾಶ್ರಯೇ. ಪರಾಪರಜ್ಞಾನನಿಷ್ಠಂ ಪದವಾಕ್ಯ ವಿಭೂಷಣಂ ನಮಾಮಿ ಶಿರಸಾ ಭಕ್ತ್ಯ ವಿಧುಶೇಖರ ಭಾರತೀಂ. ನಮಾಮಿ ಶಿರಸಾ ಭಕ್ತ್ಯ ವಿಧುಶೇಖರ ಭಾರತೀಂ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನನಿಷ್ಠ ತಪಶ್ಚಕ್ರವರ್ತಿನ್ ಅನಾದ್ಯವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರ ವರಾಧೀಶ್ವರ ತುಂಗಭದ್ರಾ ತೀರವಾಸಿ ಶ್ರೀಮದ್ ವಿದ್ಯಾಶಂಕರ ಪಾದ ಪದ್ಮಾರಾಧಕ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾದ ಶ್ರೀಮದ್ ಜಗದ್ಗುರು ಮಹಾಸ್ವಾಮಿಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಪಾದಪದ್ಮಗಳಲ್ಲಿ ಶತಸಹಸ್ರ ಕೋಟಿ ಕೋಟಿ ಪ್ರಣಾಮಗಳನ್ನು ವಿನಮ್ರರಾಗಿ ಸಲ್ಲಿಸುತ್ತಾ ಶ್ರೀ ಮಹಾಸನ್ನಿಧಾನಗಳಾದ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾದ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳಾದ ಮಹಾಸ್ವಾಮಿಗಳವರ ಪದಕಮಲಗಳಲ್ಲಿ ಹೆಬ್ಬಸೂರಿನ ವಿಪ್ರ ಜನಾಂಗದವರು ಹಾಗೂ ಈ ಊರಿನ ಸಮಸ್ತ ಭಕ್ತ ಮಹಾಜನರು ವಿನಮ್ರರಾಗಿ ಶತಸಹಸ್ರ ಕೋಟಿ ನಮಸ್ಕಾರಗಳನ್ನು ಶ್ರದ್ಧಾಭಕ್ತಿ ಗೌರವಪೂರ್ವಕವಾಗಿ ಸಮರ್ಪಣೆ ಮಾಡಿ ಶ್ರದ್ಧಾಭಕ್ತಿ ಗೌರವಗಳೊಂದಿಗೆ ಅರ್ಪಿಸಿದ ಅಭಿನಂದನ ಭಿನ್ನವೃತ್ತಳೆ ಪತ್ರ. ಪರಮಜ್ಞಾನಿಗಳಾದ ಶ್ರೀ ಶೃಂಗೇರಿ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಗಳವರೇ, ಭಗವಂತನು ಎಲ್ಲ ಕಡೆ ಇದ್ದಾನೆ, ಎಲ್ಲದರಲ್ಲೂ ನೆಲೆಸಿದ್ದಾನೆ, ಎಲ್ಲವೂ ಅವನೇ ಆಗಿದ್ದಾನೆ, ಅವನೇ ಸತ್ಯ, ಉಳಿದ ಎಲ್ಲವೂ ಮಿಥ್ಯೆ. ಆ ಭಗವಂತನಲ್ಲಿ ವಿಶ್ವಾಸವನ್ನು ಇಡಿ, ಅವನು ನಮ್ಮೆಲ್ಲರನ್ನೂ ಸದಾ ಕಾಪಾಡುವನು ಎಂಬ ಲೋಕ ಸತ್ಯವನ್ನು ಜಗತ್ತಿಗೆ ಮೊದಲು ತಿಳಿಸಿದವರು ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದ ಗುರುಗಳು. ಅವರ ತತ್ವ ಮಾರ್ಗದರ್ಶನಗಳನ್ನೇ ಸದುಪದೇಶಗಳನ್ನೇ ಲೋಕದ ಶ್ರದ್ಧಾವಂತ ಭಕ್ತ ಮಹಾಜನರಿಗೆ ಶೃಂಗೇರಿ ಶಾರದಾ ಪೀಠದ ಎಲ್ಲ ಮಹಾಗುರುಗಳು ನೀಡುತ್ತಾ ಬಂದಿದ್ದಾರೆ, ನೀಡುತ್ತಲೂ ಇದ್ದಾರೆ. ಪೂಜ್ಯ ಸನ್ನಿಧಾನಗಳವರು ತಮ್ಮ ಗುರುಗಳಾದ ಮಹಾಸನ್ನಿಧಾನಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಮಹಾಸ್ವಾಮಿಗಳವರು ನಡೆದ ವೇದೋಕ್ತ ಮಾರ್ಗದಲ್ಲೇ ಹೆಜ್ಜೆ ಹಾಕುತ್ತಾ ಶ್ರೀ ಶಂಕರ ಭಗವತ್ಪಾದರು ಪ್ರತಿಪಾದಿಸಿದ ಅದ್ವೈತ ತತ್ವದ ಅಖಂಡ ಸಾರವನ್ನು ಶ್ರೀ ಪುರಸ್ಕೃತ ಡಾಕ್ಟರ್ we are Gowrishankar ಅವರಿಗೆ ಗೌರವ ಅಭಿವಂದನ ಕಾರ್ಯಕ್ರಮವನ್ನು ಹಾಗೂ ಈಗಿನ ಆಡಳಿತಾಧಿಕಾರಿಗಳಾಗಿರುವ ಗುರುಸೇವಾ ನಿರತ ಶ್ರೀ ಪಿ ಎ ಮುರಳಿಯವರಿಗೆ ಸಮ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪರಮ ಪೂಜ್ಯ ಮಹಾಸ್ವಾಮಿಗಳು ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡಲು ಅನುಗ್ರಹ ಮಾಡಿ ಇಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವುದು ಈ ಊರಿನ ಮಹಾಜನತೆಗೆ ಅಮಿತವಾದ ಆನಂದವನ್ನು ಉಂಟು ಮಾಡಿದೆ. ಶ್ರೀ ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾ ಪೀಠದ ಜಗದ್ಗುರು ಸನ್ನಿಧಾನಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರೇ, ಪೂಜ್ಯರಾದ ತಾವು ಇಪ್ಪತ್ತೆಂಟು ಮೂರು ಇಪ್ಪತ್ನಾಲ್ಕು ಗುರುವಾರ ನಮ್ಮ ಹೆಬ್ಬಸೂರಿಗೆ ಆಗಮಿಸಿ ನಮ್ಮ ಊರನ್ನು ಪವಿತ್ರಗೊಳಿಸಿದ್ದೀರಿ, ನಮ್ಮೆಲ್ಲರ ಮನದಲ್ಲಿ ಸ್ಥಿರವಾಗಿ ನೆಲೆಸಿದ್ದೀರಿ. ನಮ್ಮ ಈ ಹೆಬ್ಬಸೂರು ಶೃಂಗೇರಿ ದಕ್ಷಿಣಾಮ್ನಾಯ ಶಾರದಾ ಪೀಠದ ಗುರುಗಳೆಲ್ಲರ ಪಾದಸ್ಪರ್ಶದಿಂದ ಪವಿತ್ರ ಧಾರ್ಮಿಕ ತಾಣವಾಗಿ ಮೆರೆಯುತ್ತಿದೆ. ತಮ್ಮ ಆಗಮನ ದರ್ಶನಗಳಿಂದ ನಾವು ಪುನೀತರಾಗಿದ್ದೇವೆ. ಪೂಜ್ಯರಾದ ತಾವು ನಮ್ಮೆಲ್ಲರಿಗೂ ಸಾಕ್ಷಾತ್ ದಕ್ಷಿಣಾಮೂರ್ತಿಯಂತೆ ವಿರಾಜಮಾನರಾಗಿದ್ದೀರಿ. ಮಹಾಮಹಿಮರೇ, ನಮ್ಮ ಹೆಬ್ಬಸೂರಿನ ವಿಪ್ರ ಸಮುದಾಯದ ಹಾಗೂ ಊರಿನ ಸಮಸ್ತ ಜನತೆಯ ಪರವಾಗಿ ಭಕ್ತಿ, ಶ್ರದ್ಧೆ, ಆದರ, ಅಭಿಮಾನ, ಗೌರವಗಳಿಂದ ಸಮರ್ಪಿಸುತ್ತಿರುವ ಗುರುವಂದನೆಗಳನ್ನು ಸ್ವೀಕರಿಸಿ ತಮ್ಮ ಅಮೃತ ಸಂಜೀವಿನಿ ಧಾರೆಯನ್ನು ಹರಿಸುವ ಉಪದೇಶ ವಚನ ಗಂಗಾ ಜಲದಿಂದ ನಮ್ಮೆಲ್ಲರನ್ನೂ ಪುನೀತರನ್ನಾಗಿ ಮಾಡಿ ತಮ್ಮ ಅಮೋಘವಾದ ಸರ್ವೋತ್ಕೃಷ್ಟವಾದ ಆಶೀರ್ವಾದ ಅನುಗ್ರಹಗಳಿಂದ ಹರಸಿ ರಕ್ಷಿಸಬೇಕೆಂದು ತಮ್ಮ ಪವಿತ್ರ ಪಾದ ಕಮಲಗಳಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಶತಸಹಸ್ರ ಕೋಟಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ಅಭಿವಂದನೆ ಭಿನ್ನವೃತ್ತಳೆ ಪತ್ರವನ್ನು ತಮ್ಮ ಪದತಲ್ಲಿ ಪದತಲದಲ್ಲಿ ಸಮರ್ಪಿಸುತ್ತಿದ್ದೇವೆ. ಶ್ರೀ ಶಾಲಿವಾಹನ ವರ್ತಮಾನ ಶಕವರ್ಷ ಸಾವಿರದ ಒಂಬೈನೂರ ನಲವತ್ತಾರು, ಕಲಿವರ್ಷ ವರ್ತಮಾನ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶೋಭಕರ್ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ಚತುರ್ಥಿ, ಉಪರಿ ಪಂಚಮಿ, ವಿಶಾಖ ನಕ್ಷತ್ರ, ಉಪರಿ ಅನುರಾಧ ನಕ್ಷತ್ರ, ವಜ್ರಯೋಗ, ಬಾಲವಕರಣ, ಮೀನಮಾಸ ತೇದಿ ಹದಿನಾರು, ಆಂಗ್ಲ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಆಡಳಿತ ಮಂಡಳಿಯ ಸ್ವಾಗತ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮತ್ತು ಹೆಬ್ಬಸೂರಿನ ಮಹಾಜನರು.
ಅದು ಸಮೃದ್ಧದ ಸಂಕೇತ, ಗುರುಗಳ ಆಶೀರ್ವಾದದಿಂದ ಬಂದಿರತಕ್ಕಂಥ ಸಮೃದ್ಧತೆ ಅನ್ನುವಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ, ವಿನಮ್ರತೆಯಿಂದ ಈ ವೇದಿಕೆಯಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ನನಗೆ ನಾನು ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳಿದೆ. ನಾನು ಯಾವ ಪ್ರೇರಣೆ ಯಾವಾಗ ಆಶೀರ್ವಾದ ರೂಪದಲ್ಲಿ ಏನು ರೂಪವನ್ನು ಪಡೆಯುತ್ತೋ ನಮ್ಮ ಯಾರಿಗೂ ಅರಿವಿರೋದಿಲ್ಲ. ನಾನು ಇಲ್ಲಿ ನಾಕ್ಷಯನ, ಹರೀಶು, ಈ ರೀತಿಯಾದಂಥ ನನ್ನ ತಮ್ಮ, ಈ ರೀತಿಯಾದಂಥ ಎಲ್ಲರೂ ಕೂಡ ಅವತ್ತು ಕಟ್ಟಿಗೆಗಳನ್ನು ಸಂಗ್ರಹ ಮಾಡಿದ್ವಿ. ಯಾವ ಮನೋಸಂಕಲ್ಪದಿಂದ ಮಾಡಿರಲಿಲ್ಲ. ಸುಬ್ರಹ್ಮಣ್ಯಂರವರು ಅವತ್ತು ಸೇರಿ ಇದೊಂದು ಧರ್ಮ ಕಾರ್ಯ, ನಿಮ್ಮ ಸೇವೆ ಆಗಬೇಕು ಅನ್ನೋಕ್ಕಿಂತ ಜವಾಬ್ದಾರಿ ಅಂತ ಕೊಟ್ಟಿದ್ರು. ಹುಡುಗರು ಅನ್ನೋ ಕಾರಣಕ್ಕೆ ಆಸಕ್ತಿಯಿಂದ ಮಾಡಿದ್ವಿ. ಆದರೆ ನಾನು ಈಗ ನನ್ನ ಮನಸ್ಸಿನೊಳಗೆ ಈ ಮಾತಾಡುವ ಹಂತದಲ್ಲಿ ನನ್ನ ಮನಸ್ಸಿಗೆ ನೆನಪಿಗೆ ಬರ್ತಾ ಇತ್ತು, ಯಾವ ಅರಳಿ ಯಾವ ಹತ್ತಿ ಕಟ್ಟಿಗೆಗಳನ್ನು ಅಂದು ಸಂಗ್ರಹ ಮಾಡಿದ್ದ ಬಾಲಕ ನಾವಾಗಿದ್ವೋ, ಯುವಕರು ನಾವಾಗಿದ್ವೋ, ಇವತ್ತು ಸಾವಿರಾರು ಅರಳಿ ಹತ್ತಿ ಮರಗಳನ್ನು ಸಮಾಜದಲ್ಲಿ ಬೆಳೆಸಿ ಲಕ್ಷ ವೃಕ್ಷ ಆಂದೋಲನವನ್ನು ಮಾಡುವ ಪ್ರೇರಣೆ ಆ ಆಶೀರ್ವಾದದಿಂದ ಬಂದಿದೆಯೇನೋ ಅಂತ ಈ ಕ್ಷಣದಲ್ಲಿ ನನ್ನ ಮನಸ್ಸಿಗೆ ಅನಿಸ್ತಾ ಇತ್ತು. ಶ್ರೀಗಳವರ ಆಶೀರ್ವಾದ ಹೊಂದಿದ್ರೆ ಎಲ್ಲವೂ, ಎಂಥ ಕಠಿಣ ಪರಿಸ್ಥಿತಿಯು ಯಾವುದು ಮಾಡಲಿಕ್ಕೆ ಸಾಧ್ಯವಿಲ್ಲವೋ ಅವೆಲ್ಲವೂ ಸಾಧ್ಯವಾಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಇಟ್ಟಿರ್ತಕ್ಕಂಥ ಭಕ್ತ ಮಹಾಶಯರು ನಾವಿದ್ದೇವೆ. ಊರಿಗೆ ಊರೇ ಒಂದು ತಿಂಗಳು ಮೊದಲು ಉತ್ಸುಕ ಆಗತ್ತೆ. ನನಗೆ ಯಾಕೆ ಇದ್ರ ಬಗ್ಗೆ ಹೆಮ್ಮೆ ಇದೆ ಅಂತಂದರೆ, ಇಷ್ಟೇ ಧಾರ್ಮಿಕ ಶ್ರದ್ಧೆಗಳುಳ್ಳಂಥ ನೂರಾರು ಕುಟುಂಬಗಳು ವಾಸ ಮಾಡುವಂಥ ಊರುಗಳು ಕೆಲವಿವೆ. ಅಲ್ಲಿಗೆ ಎಷ್ಟು ಬಾರಿ ಹೋಗಿ ಪ್ರಯತ್ನ ಮಾಡಿದಾಗಲೂ ಗುರುಗಳ ನ ಕರೆಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದ ಊರುಗಳೂ ಇವೆ. ಆದರೆ ಈ ಸದ್ಭಕ್ತರ ಪ್ರೀತಿಯ ಕಾರಣಕ್ಕಾಗಿ ಮೇಲಿಂದ ಮೇಲೆ ಆಶೀರ್ವಾದ ಪಡೆಯುವಂಥ ಅವಕಾಶ ನಮ್ಮೂರಿನವ್ರಿಗೆ ದೊರೆತಿರ್ತಕ್ಕಂಥದ್ದು, ನಮ್ಮ ಭಾಗದ ಜನತೆಗೆ ದೊರೆತಿರ್ತಕ್ಕಂಥದ್ದು, ನಮ್ಮ ಬಂಧುಗಳಿಗೆ ಇದು ತವರು ಮನೆಯಲ್ಲಿ ಈ ಆಶೀರ್ವಾದ ಪಡೆಯುವಂಥ ಅವಕಾಶ ಇದೆಯಲ್ಲ, ಅದು ವಿವರಿಸೋಕ್ಕೆ ಅಸಾಧ್ಯವಾದಂಥದ್ದು ಅನ್ನುವಂಥದ್ದು ನನ್ನ ಹೃದಯಕ್ಕೆ ಅನಿಸ್ತಾ ಇತ್ತು. ಇವತ್ತು ಈ ಉತ್ಸವಗಳ ಹೊರತಾಗಿ ಬೇರೆ ದಿವಸಗಳಲ್ಲಿ ಎಲ್ಲೋ ಬಣ ಬಣ ಅನ್ನುತ್ತೇನೋ ಊರು ಅಂತ ಅನ್ಸುತ್ತೆ. ಉತ್ಸವ ಬಂದಾಗ ಈ ಊರಿನ ಇಷ್ಟೊಂದು ಜನ ಇದ್ದಾರಾ ಅಂತ ಅನ್ಸೋಷ್ಟು ಪ್ರ ಇದು ಎಲ್ಲ ಬಂಧುಗಳನ್ನು ನೆರವೇರ್ಕೊಂಡು ಇಲ್ಲಿ ಆ ಪ್ರಮಾಣದಲ್ಲಿ ಭಕ್ತಿಯಿಂದ ಬಂದು ಸೇರುವಂಥ ಕ್ರಮ ಏನಿದೆ, ಈ ರೀತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂಥ ಮನಸ್ಥಿತಿ ಏನಿದೆ, ಇವೆಲ್ಲವೂ ಸಾಧ್ಯವಾಗಿರ್ತಕ್ಕಂಥದ್ದು ಗುರುಪ್ರೇರಣೆಯಿಂದ, ಗುರುಗಳ ಆಶೀರ್ವಾದದಿಂದ. ಸದಾ ಈ ರೀತಿಯಾಗಿ ನಮ್ಮೂರಿಗೆ ಮೇಲಿಂದ ಮೇಲೆ ಬಂದು, ಈ ಭಾಗಕ್ಕೆ ಬಂದಾಗೆಲ್ಲ ಬಂದು ಹೊಸ ಹೊಸ ಕಟ್ಟಡಗಳನ್ನು ಸಾಕಷ್ಟು ಮಾಡಾಗೋಗಿದೆ. ಭಕ್ತರು ಏನಿದ್ದೀವೋ ನಮಗೆ ಆಶೀರ್ವಾದ ಮಾಡಲಿಕ್ಕೇ ಬರ್ತಾ ಇರಬೇಕು. ನಾವು ಸದಾಕಾಲ ಇಷ್ಟೇ ಉತ್ಸುಕರಾಗಿ ಸದಾ ಈ ಸೇವೆಯನ್ನು ಮಾಡಲಿಕ್ಕೆ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ.
ಮೂವತ್ತು ನವೆಂಬರ್ ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಶ್ರೀಯುತ ವಿದ್ಯಾನಿಧಿ ಶ್ರೀ ವೆಲ್ಲೂರು ರಾಮಚಂದ್ರ ಶಾಸ್ತ್ರಿ ಮತ್ತು ಶ್ರೀಮತಿ ರಾಮಭಕ್ತಿಯವರ ಪುತ್ರರಾಗಿ ಜನನ. ಬಿ ಎಂ ಎಸ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಪದವಿ. ಒಬ್ಬ ಸಾಧಾರಣ ವ್ಯಕ್ತಿ ಅಸಾಧಾರಣ ವ್ಯಕ್ತಿತ್ವವಾಗಿ ಸಾಮಾಜಿಕ ಕೆಲಸಗಳನ್ನು ಹೇಗೆ ಸಮಾಜಮುಖಿಯಾಗಿ ಮಾಡಿ ತೋರಿಸಬಹುದು ಎಂಬುದಕ್ಕೆ ಒಂದು ಮಾದರಿ. ಎರಡು ಸಾವಿರದ ಎಂಟರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಗೌರವಕ್ಕೆ ಭಾಜನರಾಗಿರುತ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಕರ್ನಾಟಕದ ಕುವೆಂಪು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗಿದೆ. ಇವರ ಒಂದು ಅವಧಿಯಲ್ಲಿ ನಡೆದಂತಹ ಕೆಲವು ಘಟನೆಗಳು. ಪ್ರತಿನಿತ್ಯ ಸುಮಾರು ಹನ್ನೊಂದು ಸಾವಿರ ವಿದ್ಯಾರ್ಥಿಗಳಿಗೆ ಶ್ರೀಮಠದಿಂದ ಬಿಸಿಯೂಟದ ವ್ಯವಸ್ಥೆಯಲ್ಲಿ ಜವಾಬ್ದಾರಿ, ಪ್ರತಿಯೊಂದು ಹಳ್ಳಿಗೆ ಸ್ವಾಸ್ಥ್ಯ ಸಂಜೀವಿನಿ ಆರೋಗ್ಯ ಯೋಜನೆಯ ವಿಸ್ತರಣೆ, ವಿಶೇಷ ಅಗತ್ಯತೆಯ ಮಕ್ಕಳಿಗೆ ದೇಶದ ವಿವಿಧೆಡೆ ಹನ್ನೆರಡು ಸ್ಥಳಗಳಲ್ಲಿ ಆರೈಕೆ ಹಾಗೂ ಶಾಲಾ ಕಲಿಕೆ, ಶೃಂಗೇರಿಯಂತಹ ಸ್ಥಳದಲ್ಲಿ ಕಂಪ್ಯೂಟರ್ ಆಧಾರಿತ ನಾಲೆಡ್ಜ್ ಸೆಂಟರ್ನ ಪ್ರಾರಂಭ, ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಸನಾತನ ಧರ್ಮದ ದಾಖಲೆಗಳ ಡಿಜಿಟಲೀಕರಣ, ವಿನೂತನ ತಂತ್ರಜ್ಞಾನವನ್ನು ಬಳಸಿ ವಿಶಿಷ್ಟ ರೀತಿಯ ಆಕರ್ಷಕ ಕಟ್ಟಡಗಳ ಸಮರ್ಪಣೆ, ವಿಶಿಷ್ಟ ವಿನ್ಯಾಸದ ಸದ್ವಿದ್ಯಾ ಸಂಜೀವಿನಿ ಪಾಠಶಾಲಾ. ಶಂಕರರ ಅದ್ವೈತ ಸಿದ್ಧಾಂತದ ಪ್ರಮುಖ ಕೇಂದ್ರವಾಗಿದ್ದ ಶೃಂಗೇರಿ ಎಂಬ ಗ್ರಾಮವನ್ನು ವಿವಿಧ ಸೇವಾ ಕೈಂಕರ್ಯಗಳಲ್ಲಿ ತೊಡಗಿಸಿ ಸನಾತನ ಧರ್ಮದ ವಿಸ್ತಾರವನ್ನು ಪ್ರಪಂಚದಾದ್ಯಂತ ಹರಡಿ ವಿಶ್ವಮಾನ್ಯವಾಗಿಸಿದ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶ್ರೀ ಭಾರತೀ ತೀರ್ಥರ ಪೀಠಾರೋಹಣ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕುಂಭಾಭಿಷೇಕ, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಚತುರಾಮ್ನಾಯ ಪೀಠದ ಎಲ್ಲ ಜಗದ್ಗುರುಗಳನ್ನು ಒಂದು ಕಡೆ ಸೇರಿಸಿದ ಐತಿಹಾಸಿಕ ಕಾರ್ಯಕ್ರಮ, ಜಗನ್ಮಾತೆಗೆ ಸ್ವರ್ಣರಥದ ಸಮರ್ಪಣೆ, ಮಹಾಸನ್ನಿಧಾನಗಳವರ ಸುವರ್ಣ ವರ್ಧಂತಿ ಮಹೋತ್ಸವ, ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂತನ ಸಂಸತ್ ಭವನದ ಉದ್ಘಾಟನೆಯ ಕಾರ್ಯಕ್ರಮದ ಮಾರ್ಗದರ್ಶನ ಹಾಗೂ ಪ್ರಧಾನಮಂತ್ರಿಗಳಿಂದ ಅದರ ಉದ್ಘಾಟನೆ, ಎಲ್ಲಕ್ಕಿಂತ ಮಿಗಿಲಾಗಿ ಎಲ್ ಒ ಸಿಯ ತೇತ್ವಾಲ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ, ಅಂದರೆ ಸ್ವಾತಂತ್ರ್ಯ ನಂತರ ಮೊಟ್ಟ ಮೊದಲ ಬಾರಿಗೆ ಜಗನ್ಮಾತೆಯ ಮಂದಿರದ ಸಮರ್ಪಣೆ ಈ ದೇಶಕ್ಕೆ. ಇದೆಲ್ಲ ಕಾರ್ಯಕ್ರಮದ ಹಿಂದೆ ಪದ್ಮಶ್ರೀ ಶ್ರೀಯುತ ಡಾಕ್ಟರ್ ಬಿ ಆರ್ ಗೌರಿಶಂಕರ್ ಅವರ ನಿರ್ವಹಣೆ ಇದೆ. ಅವರಿಗೆ ಜಗನ್ಮಾತೆ ಹೆಚ್ಚಿನ ಇನ್ನೂ ಶಕ್ತಿಯನ್ನು ನೀಡಿ ಹಲವಾರು ಇನ್ನೂ ಕಾರ್ಯಕ್ರಮಗಳನ್ನು ಅವರ ಮುಖಾಂತರ ನಡೆಸ್ಕೊಳ್ಳಿ ಅಂತ ಹೇಳಿ ವಿಪ್ರಬಂಧುಗಳು, ಹೆಬಸೂರಿನ ವಿಪ್ರಬಂಧುಗಳು ಕೇಳ್ಕೊಳ್ತೇವೆ. ಮತ್ತೊಬ್ಬರು ಗೌರವಾನ್ವಿತರು, ಪ್ರಸ್ತುತ ಶೃಂಗೇರಿ ಶಂಕರಮಠದ ಆಡಳಿತಾಧಿಕಾರಿಗಳಂತ ಶ್ರೀಯುತ ಮುರಳಿಯವರಿಗೆ ಹೆಬಸೂರು ಗ್ರಾಮದ ಪರವಾಗಿ ಅಭಿನಂದನಾ ಕಾರ್ಯಕ್ರಮ. ಶ್ರೀಮತಿ ಗೋಮತಿ ಮತ್ತು ಶ್ರೀ ಅನಂತ ಸುಬ್ರಹ್ಮಣ್ಯಂ ಅವರ ಪುತ್ರ ಶೃಂಗೇರಿ ಜಗದ್ಗುರುಗಳು ಇವರ ಕುಟುಂಬದ ಕುಲಗುರುಗಳೂ ಹೌದು. ಇವರ ತಾತ ಶ್ರೀ ವೆಂಕಟೇಶ್ವರ ಅಯ್ಯರ್ ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ತಮಿಳುನಾಡಿನ ಪತ್ತೈನಲ್ಲಿ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥರ ವಾಸ್ತವ್ಯವನ್ನು ಏರ್ಪಡಿಸಿದ್ದರು. ಎಂದರೆ ಇವರ ಕುಟುಂಬವು ಶೃಂಗೇರಿ ಪೀಠದ ಬಗ್ಗೆ ಇಟ್ಟಿರುವ ಅಭಿಮಾನ ಎಂತಹುದು ಎಂಬುದು ಅರ್ಥವಾಗುತ್ತದೆ. ಶೃಂಗೇರಿ ಜಗದ್ಗುರುಗಳ ಅವಿಚ್ಛಿನ್ನ ಪರಂಪರೆಯ ಮಾರ್ಗದರ್ಶನದಲ್ಲೇ ಬೆಳೆದ ಶ್ರೀ ಮುರಳಿಯವರು ಚೆನ್ನೈನ ಎ ಎಂ ಜೈನ್ ಕಾಲೇಜಿನಲ್ಲಿ ವಾಣಿಜ್ಯ ಪದವಿಯನ್ನು ಪಡೆದಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಬೆಂಗಳೂರಿನಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ವೃತ್ತಿಯನ್ನು ಪ್ರಾರಂಭ. ಸುಮಾರು ಮೂರು ದಶಕಗಳ ವೃತ್ತಿ ಜೀವನದಲ್ಲಿ ಶ್ರೀಮಠದ ವಿತ್ತೀಯ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.